ಭೀಷ್ಮ ಪಿತಾಮಹ ಶತಮಾನದ ಶ್ರೇಷ್ಠ ಯೋಧ. ಅವರು 8 ಚಿರಂಜೀವಿಗಳಲ್ಲಿ ಒಬ್ಬರು. ಅವರು ತಮ್ಮ ಸ್ವಂತ ತಾಯಿಯ ಶಿರಚ್ಛೇದ ಮಾಡಿ ಪ್ರಪಂಚದಾದ್ಯಂತದ 21 ಕ್ಷತ್ರಿಯರನ್ನು ಕೊಂದವರು. ಧರ್ಮದ ರಕ್ಷಣೆಗಾಗಿ ಹೋರಾಡಿದ ಅವರು ವಿಷ್ಣುವಿನ ದಶಾವತಾರಗಳಲ್ಲಿ ಒಬ್ಬರು. ಮಹಾಭಾರತ ಯುದ್ಧಭೂಮಿಯಲ್ಲಿ ಅತ್ಯಂತ ಪರಿಣತಿ ಹೊಂದಿದ ಯೋಧರಾದ ಕರ್ಣ ಮತ್ತು ದ್ರೋಣಾಚಾರ್ಯರಂತೆಯೇ ಭೀಷ್ಮ ಪಿತಾಮಹರು ಮಹಾನ್ ಯೋಧರಾಗಿದ್ದರು. ಇಂದು ಅವರು ತಪಸ್ಸಿನಲ್ಲಿದ್ದಾರೆ. ಕೊನೆಯ ಯುದ್ಧದ ಕ್ಷಣಕ್ಕಾಗಿ ಕಾಯುತ್ತಿದ್ದಾರೆ. ಅದು ಅವರನ್ನು ಸಮಯಕ್ಕೆ ಸರಿಯಾಗಿ ಕರೆಯುತ್ತದೆ ಮತ್ತು ಅವರು ಎದ್ದು ಬರುತ್ತಾರೆ. ದೇವರು ಕಲ್ಕಿಗೆ ಹೇಗೆ ಹೋರಾಡಬೇಕೆಂದು ಕಲಿಸಲಿ. ಹಾಗಾದರೆ ಈ ದೈವಿಕ ಅವತಾರದ ಕಥೆಯನ್ನು ತಿಳಿದುಕೊಳ್ಳೋಣ. ಅವನು ಒಬ್ಬ ಮಹಾನ್ ಯೋಧ. ಅವರು ವಿಷ್ಣುವಿನ ಆರನೇ ರೂಪವಾದ ಪರಶುರಾಮನ ರೂಪದಲ್ಲಿದ್ದ ಯೋಧ. ಇತಿಹಾಸವನ್ನು ತಿರುಗಿಸಿದ ಮತ್ತು ಪರಶುರಾಮನಿಗೆ ಜನ್ಮ ನೀಡಿದ ತಪ್ಪು. ಅರ್ಷಿಯಾರ್ಚಿಕ್ ತಾಪ್ ಮತ್ತು ತೇಜ್ ಅವರ ಅವತಾರ. ಒಂದು ದಿನ ಭಿಕ್ಷುಕನು ರಾಜನ ಭವ್ಯ ಆಸ್ಥಾನಕ್ಕೆ ತಲುಪಿದನು. ಚಿನ್ನದ ಕಿರೀಟ ಮತ್ತು ರಾಜ ಕಿರೀಟವನ್ನು ಧರಿಸಿ ಆ ಕ್ಷಣದಲ್ಲಿ ಅವನು ರಾಜನ ಮಗಳನ್ನು ನೋಡಿದನು. ರಾಜನ ಬಾಯಿಂದ ಮದುವೆ ಪ್ರಸ್ತಾಪ ಬಂದಿತು. ಋಷಿ, ನನ್ನ ಮಗಳು ನಿನ್ನ ಸೇವೆ ಮಾಡಲು ಸಿದ್ಧಳಾಗಿದ್ದಾಳೆ. ಆದರೆ ಮದುವೆಯ ನಂತರ ದಯವಿಟ್ಟು ನನಗೆ ಮಗುವನ್ನು ನೀಡಿ ಆಶೀರ್ವದಿಸು, ಏಕೆಂದರೆ ನನ್ನ ಮಗಳ ನಂತರ ನನಗೆ ಇನ್ನೂ ಮಗು ಜನಿಸಿಲ್ಲ ಎಂದು ರಾಜ ಹೇಳಿದರು. ಋಷಿ ಒಪ್ಪಿದರು. ಅವನು 2 ಕಾಣಿಕೆಗಳನ್ನು ಅರ್ಪಿಸಿದನು. ಒಂದು ಬ್ರಾಹ್ಮಣನ ಗುಣಗಳನ್ನು ಹೊಂದಿರುವ ಸತ್ಯವತಿಗೆ ಮತ್ತು ಇನ್ನೊಂದು ಯೋಧನ ಗುಣಗಳನ್ನು ಹೊಂದಿರುವ ರಾಣಿಗೆ. ಆದರೆ ರಾಣಿಗೆ ಓಶಿ ಸತ್ಯವತಿಗೆ ಉತ್ತಮವಾದ ಕಾಣಿಕೆಯನ್ನು ನೀಡಿರಬೇಕು ಎಂದು ಅನುಮಾನವಾಯಿತು. ಅವಳು 2 ಕಾಣಿಕೆಗಳನ್ನು ಬದಲಾಯಿಸಿದಳು. ಈಗ ಸತ್ಯವತಿ ರಾಣಿಯ ಕಾಣಿಕೆಯನ್ನು ಸ್ವೀಕರಿಸಿದಳು ಮತ್ತು ರಾಣಿ ಬ್ರಾಹ್ಮಣನ ಗುಣಗಳೊಂದಿಗೆ ಕಾಣಿಕೆಯನ್ನು ಸ್ವೀಕರಿಸಿದಳು. ಋಷಿರಿಚಿಕ್ ಇದನ್ನು ತಿಳಿದಾಗ ಇದು ದೇಶದ ಕಾನೂನು ಎಂದು ಹೇಳಿದನು. ಸತ್ಯವತಿ ಯೋಧನ ಗುಣಗಳನ್ನು ಹೊಂದಿರುವ ಮಗನಿಗೆ ಜನ್ಮ ನೀಡುತ್ತಾಳೆ. ಸತ್ಯವತಿ ಬೇಡಿಕೊಂಡಳು, ಸ್ವಾಮಿ, ನಾವು ಅಲೆಮಾರಿ ಜೀವನ ನಡೆಸುತ್ತೇವೆ. ಇದು ಅಶುಭವಾಗುತ್ತದೆ. ಋಷಿಯು ತಪಸ್ಸಿನಿಂದ ಗರ್ಭವನ್ನು ಶುದ್ಧೀಕರಿಸಿದನು. ಈಗ ನಿನ್ನ ಮಗ ಬ್ರಾಹ್ಮಣನಾಗುತ್ತಾನೆ, ಆದರೆ ನಿನ್ನ ಮೊಮ್ಮಗ ಯೋಧನಾಗುತ್ತಾನೆ. ತದನಂತರ ಸತ್ಯವತಿ ಜಮದಗ್ನಿಗೆ ಮತ್ತು ರಾಣಿ ವಿಶ್ವಾಮಿತ್ರನಿಗೆ ಜನ್ಮ ನೀಡಿದಳು. ತ್ರೇತಾಯುಗ ಪ್ರಾರಂಭವಾಗಿತ್ತು. ಸತ್ಯಯುಗ ಮುಗಿದಿತ್ತು. ಧರ್ಮ ಸ್ಥಾಪನೆಯಾದ ಆ ಯುಗದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶರ ತತ್ವಗಳು ಭೂಮಿಯ ಮೇಲೆ ಕಾಣುತ್ತಿದ್ದವು. ಆದರೆ ತ್ರೇತಾಯುಗ ಪ್ರಾರಂಭವಾದ ತಕ್ಷಣ ಶಕ್ತಿಯ ಕತ್ತಲೆಯು ಅದರೊಂದಿಗೆ ಹರಡಲು ಪ್ರಾರಂಭಿಸಿತು. ಅವರು ಇನ್ನು ಮುಂದೆ ಧರ್ಮದ ರಕ್ಷಕರಾಗಿರಲಿಲ್ಲ, ಬದಲಾಗಿ ಧರ್ಮದ ದೊಡ್ಡ ಶತ್ರುಗಳಾಗಿ ಮಾರ್ಪಟ್ಟಿದ್ದರು. ತದನಂತರ ಮಹರ್ಷಿಗಳು ಮತ್ತು ಬ್ರಹ್ಮರ್ಷಿಗಳು ಎಲ್ಲಾ ದೇವತೆಗಳ ಸಭೆಯನ್ನು ಕರೆದರು. ಸಪ್ತರ್ಷಿಗಳು ನೇರವಾಗಿ ಬ್ರಹ್ಮನನ್ನು ಪ್ರಾರ್ಥಿಸಿದರು. ಓ ಸೃಷ್ಟಿಕರ್ತ, ಈಗ ಧರ್ಮವನ್ನು ಉಳಿಸಲು ಅನುಯಾಯಿಯು ಅವತಾರ ತಾಳಬೇಕಾಗುತ್ತದೆ. ಬ್ರಹ್ಮನು ಈ ವಿನಂತಿಯನ್ನು ವಿಷ್ಣುವಿಗೆ ತಿಳಿಸಿದನು. ಆಗ ವಿಷ್ಣು ಸ್ವತಃ ಈ ಬಾರಿ ಜನ್ಮ ತಾಳುವುದಾಗಿ ನಿರ್ಧರಿಸಿದನು.
ಮಹರ್ಷಿ ಜಮದಗ್ನಿಯ ಮನೆ ಒಬ್ಬ ಮಹಾನ್ ತಪಸ್ವಿ. ಸತ್ಯಯುಗ ಮುಗಿದಿತ್ತು. ಆದರೆ ಅದರ ಶಾಂತಿ, ತಪಸ್ಸು ಮತ್ತು ಪ್ರಕಾಶ ಇನ್ನೂ ಜೀವಂತವಾಗಿತ್ತು. ಕೆಲವು ಆಶ್ರಮಗಳಲ್ಲಿ, ಕೆಲವು ಋಷಿಗಳ ಹೃದಯಗಳಲ್ಲಿ. ಅಂತಹ ಒಂದು ಆಶ್ರಮವಿತ್ತು. ಇಂದಿನ ನರ್ಮದಾ ನದಿ ತೀರದಲ್ಲಿರುವ ಮಹರ್ಷಿ ಜಮದಗ್ನಿಯವರ ಆಶ್ರಮ. ಭೃಗು ವಂಶದ ಈ ತಪಸ್ವಿ ವೇದಗಳ ಬೆಂಕಿಯನ್ನು ಜೀವಂತವಾಗಿಟ್ಟಿದ್ದರು. ಅವರ ಪತ್ನಿ ಮಾತೆ ರೇಣುಕಾ ಒಬ್ಬ ಮಹಾನ್ ತಪಸ್ವಿ, ಯೋಗಿನಿ ಮತ್ತು ಅತ್ಯಂತ ಬುದ್ಧಿವಂತ. ನರ್ಮದಾ ಹರಿಯುವ ನೀರಿನಲ್ಲಿಯೂ ಸಹ ಅವಳು ಒಂದು ಹನಿಯೂ ಬೀಳದೆ ತನ್ನ ಮನಸ್ಸನ್ನು ಸ್ಥಿರತೆಯಿಂದ ತುಂಬಿಕೊಳ್ಳಬಲ್ಲಳು ಎಂದು ಹೇಳಲಾಗುತ್ತದೆ. ಈ ದೈವಿಕ ಯುಗ, ದೈವಿಕ ಸ್ಥಳ ಮತ್ತು ದೈವಿಕ ಸಮಯದಲ್ಲಿ ಜಮದಗ್ನಿ ಮತ್ತು ರೇಣುಕರಿಗೆ ಇಲ್ಲಿ 5 ಗಂಡು ಮಕ್ಕಳು ಜನಿಸಿದರು ಮತ್ತು ನಾಲ್ಕನೆಯ ಮಗ ರಾಮ. ಒಂದು ಕಡೆ ವೇದಗಳು, ಉಪನಿಷತ್ತುಗಳು ಮತ್ತು ಬ್ರಹ್ಮವಿದ್ಯೆಗಳಿದ್ದವು. ಇನ್ನೊಂದು ಕಡೆ ಬಿಲ್ಲು, ಗದೆ, ಕತ್ತಿ ಮತ್ತು ಸಮರ ಕಲೆಗಳಲ್ಲಿ ಅವನ ಆಸಕ್ತಿಯೂ ಅಸಾಧಾರಣವಾಗಿತ್ತು. ಅವರ ತಾಯಿ ಕ್ಷತ್ರಿಯ ಕುಟುಂಬದಿಂದ ಬಂದವರು ಮತ್ತು ಅವರ ತಂದೆ ಬ್ರಾಹ್ಮಣರು. ಈ ಒಕ್ಕೂಟವು ಅವರನ್ನು ಬ್ರಹ್ಮತೇಜ ಮತ್ತು ಕ್ಷತ್ರಿಯ ಶಕ್ತಿಯಾಗಿ ಮಾಡುತ್ತಿತ್ತು. ಆದರೆ ಈ ಅಭ್ಯಾಸದಿಂದ ಅವರ ಆತ್ಮವು ಬೇರೆ ಯಾವುದೋ ಹಂತಕ್ಕೆ ಸಿದ್ಧವಾಗಿತ್ತು. ಇದೇ ಕಾರಣಕ್ಕೆ ಒಂದು ದಿನ ಅವನು ಹಿಮಾಲಯಕ್ಕೆ ಹೊರಟನು. ಅಲ್ಲಿ ಗಂಗೆ 3 ಹೊಳೆಗಳಲ್ಲಿ ಹರಿಯಿತು. ಪ್ರತಿಯೊಂದರಲ್ಲೂ ನಿನ್ನ ಧ್ವನಿ ನೆಲೆಸಿತು. ನೀನು ಭಸ್ಮದೊಂದಿಗೆ ನರ್ತಿಸಿದ ಆ ನೃತ್ಯದಲ್ಲಿ ವಿಶ್ವವೇ ನಡುಗುತ್ತದೆ
गंगा के जटाओं में बहे, कण कण में तेरा वास है। भस्म लगा के जो नाचे तू उस तांडव में ब्रह्मांड रे। भोले भोले हर हर भोले।
ಎಂದು ರಾಮನ ತಪಸ್ಸಿಗೆ ಶಿವನು ಸಂತೋಷಗೊಂಡನು. ಆಗ ಶಿವನು ಅವನಿಗೆ ದೈವಿಕ ಪರಂಪರೆಯನ್ನು ದಯಪಾಲಿಸಿದನು. ಅದಾದ ನಂತರ ಅವನು ಪರಶುರಾಮನಾದನು. ಪರಶುರಾಮನು ಆಯುಧಗಳು ಮತ್ತು ತಪಸ್ಸಿನಲ್ಲಿ ಮಾತ್ರವಲ್ಲದೆ ಆದೇಶಗಳನ್ನು ಪಾಲಿಸುವುದು ಮತ್ತು ಇಂದ್ರಿಯ ನಿಗ್ರಹದಲ್ಲಿಯೂ ಬಲಶಾಲಿಯಾಗಿದ್ದನು. ಒಮ್ಮೆ ತಾಯಿ ರೇಣುಕಾ ನದಿಯಿಂದ ನೀರು ತುಂಬಿಸಲು ಹೋದಳು. ಎಂದಿನಂತೆ ಅವಳು ಹರಿಯುವ ನೀರಿನಿಂದ ಬಾವಿಯನ್ನು ತುಂಬುತ್ತಿದ್ದಳು. ಆದರೆ ಆ ದಿನ ಅವಳ ಮನಸ್ಸು ಒಂದು ಕ್ಷಣ ವಿಚಲಿತವಾಯಿತು. ನೀರಿನೊಂದಿಗೆ ಆಟವಾಡುತ್ತಿದ್ದ ಗಂಧರ್ವನನ್ನು ನೋಡಿ ಅವಳ ಹೃದಯದಲ್ಲಿ ನಡುಕ ಉಂಟಾಯಿತು. ಅದು ಪಾಪವಲ್ಲ, ಕೇವಲ ಮಾನವ ದೋಷ.
ಆದರೆ ಮಹರ್ಷಿ ಜಮದಗ್ನ್ಯರು ಅಂತಹ ಕಠಿಣ ತಪಸ್ಸಿಗೆ ಈ ಮಾನಸಿಕ ಅಸ್ಥಿರತೆಯು ಅನಿವಾರ್ಯವಾಗಿತ್ತು. ಅವರು ಈ ಅಸ್ವಸ್ಥತೆಯನ್ನು ಸದ್ಗುಣದ ಉಲ್ಲಂಘನೆ ಎಂದು ಪರಿಗಣಿಸಿದರು ಮತ್ತು ತಕ್ಷಣವೇ ಪರಶುರಾಮರಿಗೆ, ಹೋಗು ರಾಮ, ನಿನ್ನ ತಾಯಿಗೆ ಮರಣದಂಡನೆ ಶಿಕ್ಷೆ ಕೊಡು ಎಂದು ಆದೇಶಿಸಿದರು. ಆದೇಶ ಕಷ್ಟಕರವಾಗಿತ್ತು, ಆದರೆ ಪರಶುರಾಮನ ನಿಷ್ಠೆ ಮತ್ತು ಭಕ್ತಿಯು ಬಾಂಧವ್ಯ ಅಥವಾ ಸಂಬಂಧದಿಂದ ರೂಪುಗೊಂಡ ಭಾವನೆಗಳಿಗಿಂತ ಆಳವಾಗಿತ್ತು. ಅವನು ತಡಮಾಡದೆ ತನ್ನ ತಾಯಿಯನ್ನು ಕೊಂದನು. ಈ ದೃಶ್ಯವು ಮಗನಿಂದ ತಾಯಿಯ ಕೊಲೆಯಾಗಿರಲಿಲ್ಲ, ಇದು ಸದ್ಗುಣ ಮತ್ತು ಭಾವನೆಗಳ ಅಂತಿಮ ಪರೀಕ್ಷೆಯಾಗಿತ್ತು. ಪರಶುರಾಮನ ಆಜ್ಞೆಗಳನ್ನು ಪಾಲಿಸುವ ಶಕ್ತಿಯಿಂದ ಮಹರ್ಷಿ ಜಮದಗ್ನ್ಯರು ತುಂಬಾ ಸಂತೋಷಪಟ್ಟರು. ಅವರು ಅವನಿಗೆ ಒಂದು ವರವನ್ನು ನೀಡಿದರು. ಮಗನೇ, ನಿನಗೆ ಏನು ಬೇಕೋ ಅದನ್ನು ಕೇಳು. ಪರಶುರಾಮರು ತಲೆಬಾಗಿ, ನಿಮಗೆ ಸಂತೋಷವಾಗಿದ್ದರೆ ನಿಮ್ಮ ತಾಯಿಗೆ ಮತ್ತೆ ಜೀವ ಕೊಡಿ ಎಂದು ಕೇಳಿದನು. ತಂದೆ ಅವಳನ್ನು ಆಶೀರ್ವದಿಸಿದರು ಮತ್ತು ಕೆಲವು ಕ್ಷಣಗಳ ಹಿಂದೆ ನೆಲದ ಮೇಲೆ ಮಲಗಿದ್ದ ತಾಯಿ ಮತ್ತೆ ಜೀವಂತಳಾದಳು. ಸಾವು ಎಂದಿಗೂ ಸಂಭವಿಸಿಲ್ಲ ಎಂಬಂತೆ. ಮತ್ತು ಪುಣ್ಯಕ್ಕಾಗಿ ಪರಶುರಾಮನ ತ್ಯಾಗವು ಅವನ ಗುರುತಾಯಿತು. ಅದು ತ್ರೇತಾಯುಗ. ಮಧ್ಯ ಭಾರತದಲ್ಲಿ ಒಂದು ಪ್ರಬಲ ರಾಜ್ಯವಿತ್ತು, ಮಾಹಿಷ್ಮತಿ ಎಂಬ ಹೆಸರಿನ ರಾಜ್ಯ. ಇದರ ರಾಜ ಅರ್ಜುನ ಹೈಹೆಟ್ ರಾಜವಂಶದ ದೊರೆ ಸಹಸ್ರಬಾಹು. ದತ್ತಾತ್ರೇಯ ದೇವರ ಕಠಿಣ ತಪಸ್ಸನ್ನು ಮಾಡಿದ ಕಾರಣ ಅವನನ್ನು ಸಹಸ್ರಬಾಹು ಎಂದು ಕರೆಯಲಾಯಿತು ಮತ್ತು ಅವನನ್ನು ಸಂತೋಷಪಡಿಸುವ ಮೂಲಕ ಅವನು 1000 ತೋಳುಗಳನ್ನು ಹೊಂದಿರುವ ಪುರುಷನಾಗುವ ವರವನ್ನು ಪಡೆದನು. ದತ್ತಾತ್ರೇಯನು ಅವನಿಗೆ ಶಕ್ತಿ, ಧೈರ್ಯ ಮತ್ತು ಅಪರಾಧಿಕತೆಯ ವರವನ್ನು ನೀಡಿದ್ದಲ್ಲದೆ ಅನೈತಿಕತೆ, ವೈಭವ ಮತ್ತು ಅನೈತಿಕತೆಯಂತಹ ಶಕ್ತಿಗಳನ್ನು ಸಹ ನೀಡಿದನು. ಸಹಸ್ರಬಾಹು ಇನ್ನು ಮುಂದೆ ಕೇವಲ ರಾಜನಾಗಿರಲಿಲ್ಲ, ಅವನು ತನ್ನನ್ನು ತಾನು ದೇವರೆಂದು ಭಾವಿಸಲು ಪ್ರಾರಂಭಿಸಿದನು. ಅವನಿಗೆ ಅಪರಿಮಿತ ಶಕ್ತಿಯಿತ್ತು, ಅವನು ಅನೇಕ ಜನರನ್ನು ಆಳಿದನು ಮತ್ತು ಅವನಿಗೆ ಅವನಂತೆಯೇ ಹೆಮ್ಮೆ ಮತ್ತು ಶಕ್ತಿಶಾಲಿಗಳಾದ 1000 ಗಂಡು ಮಕ್ಕಳಿದ್ದರು. ಮಾಹಿಷ್ಮತಿಯ ಖ್ಯಾತಿ ಬೆಳೆಯಿತು, ಆದರೆ ಸಹಸ್ರಬಾಹುವಿನ ಹೆಮ್ಮೆಯೂ ಅದರೊಂದಿಗೆ ಬೆಳೆಯಿತು. ಒಮ್ಮೆ ಅವನು ಕಾಡಿನಲ್ಲಿ ಅಲೆದಾಡುತ್ತಿದ್ದಾಗ ಅವನು ಜಮದಗ್ನಿಯ ಆಶ್ರಮವನ್ನು ತಲುಪಿದನು. ಆ ಸನ್ಯಾಸಿ ರಾಜನನ್ನು ನೋಡಿದ ತಕ್ಷಣ ಅವನನ್ನು ಗೌರವದಿಂದ ಸ್ವಾಗತಿಸಿದನು, ಏಕೆಂದರೆ ಅವನಿಗೆ ಅತಿಥಿ ಎಂದರೆ ದೇವರ ರೂಪ. ಆ ಸನ್ಯಾಸಿ ರಾಜನನ್ನು ಅತ್ಯುನ್ನತ ಸಿಂಹಾಸನದ ಮೇಲೆ ಕೂರಿಸಿದನು. ಅವನಿಗೆ ಶುದ್ಧ ಮತ್ತು ರುಚಿಕರವಾದ ಆಹಾರವನ್ನು ಬಡಿಸಿದನು. ಅವನಿಗೆ ರಾಜಮನೆತನದ ಉಡುಗೊರೆಯನ್ನು ಸಹ ಕೊಟ್ಟನು. ಇದನ್ನೆಲ್ಲ ನೋಡಿ ರಾಜನಿಗೆ ಆಶ್ಚರ್ಯವಾಯಿತು. ಆಶ್ರಮದಲ್ಲಿ ಇಷ್ಟೊಂದು ಅತಿಥಿ ಇದ್ದಾನಾ, ಇಷ್ಟೊಂದು ಸಂಪತ್ತು ಎಂದು ಕುತೂಹಲದಿಂದ ಅವನು ಆ ಸನ್ಯಾಸಿಯನ್ನು ಕೇಳಿದನು. ಓ ಸನ್ಯಾಸಿ, ಇದೆಲ್ಲ ಹೇಗೆ ಸಾಧ್ಯ? ನೀನು ಸನ್ಯಾಸಿ, ಆದರೆ ನೀನು ಎಂತಹ ದೇವರು ಎಂದು ಕೇಳಿದನು. ಸನ್ಯಾಸಿ ಮುಗುಳ್ನಗುತ್ತಾ, ಇದೆಲ್ಲವೂ ಸಾಧ್ಯ ಕಾಮಧೇನುವಿನ ಕೃಪೆಯಿಂದ. ಈ ದೈವಿಕ ಹಸು ಪ್ರತಿಯೊಂದು ಆಚರಣೆಗೆ ಬೇಕಾದ ಎಲ್ಲವನ್ನೂ ಒದಗಿಸುತ್ತದೆ. ಇದು ಧಾರ್ಮಿಕ ಆಚರಣೆಯ ಆಧಾರ ಎಂದು ಉತ್ತರಿಸಿದನು. ಸಹಸ್ರಬಾಹುವಿನ ಮನಸ್ಸು ನಡುಗಿತು.
ಅವನ ಅಹಂಕಾರದಲ್ಲಿ ದುರಾಸೆಯ ಬೀಜ ಮೊಳಕೆಯೊಡೆಯಿತು. ಅವನು ಅಂತಹ ಹಸು ಸನ್ಯಾಸಿಯೊಂದಿಗೆ ಇರಬಾರದು, ಬದಲಾಗಿ ರಾಜನ ಅರಮನೆಯಲ್ಲಿ ಇರಬೇಕು ಎಂದು ಹೇಳಿದನು. ಆ ಸನ್ಯಾಸಿ ಶಾಂತ ಧ್ವನಿಯಲ್ಲಿ ನಿರಾಕರಿಸಿದನು. ಆದರೆ ಸಹಸ್ರಬಾಹು ಅವನನ್ನು ಅವಮಾನಿಸಿದನು ಮತ್ತು ಕಾಮಧೇನುವನ್ನು ಕರೆದುಕೊಂಡು ಹೋಗಲು ಪ್ರಯತ್ನಿಸಿದನು. ಈ ವಿಷಯ ಪರಶುರಾಮನಿಗೆ ತಿಳಿದಾಗ ಅವನ ರಕ್ತ ಕುದಿಯಲು ಪ್ರಾರಂಭಿಸಿತು. ಅವನು ತಕ್ಷಣ ನೇಗಿಲನ್ನು ಎತ್ತಿಕೊಂಡು ಸಹಸ್ರಬಾಹು ಇನ್ನೂ ನಿಂತಿದ್ದ ಅದೇ ಕಾಡನ್ನು ತಲುಪಿದನು. ಪರಶುರಾಮನು ಅದೇ ಭೂಮಿಯಲ್ಲಿ ಅವನನ್ನು ಎದುರಿಸಿದನು. 1000 ಸೈನಿಕರನ್ನು ಹೊಂದಿದ್ದ ದುರಹಂಕಾರಿ ರಾಜನಿಗೆ ಬ್ರಾಹ್ಮಣ ಮಗನ ಹೆಮ್ಮೆಯ ಭಾವ ಆವರಿಸಿತು. ಆದರೆ ಕಥೆ ಅಲ್ಲಿಗೆ ಮುಗಿಯಲಿಲ್ಲ. ಸ್ವಲ್ಪ ಸಮಯದ ನಂತರ ಪರಶುರಾಮನು ತನ್ನ ಲೇಖನಿಯಲ್ಲಿ ಮಲಗಿದ್ದಾಗ ಸಹಸ್ರಬಾಹುವಿನ 1000 ಪುತ್ರರು ಮಹರ್ಷಿ ಜಮದಗ್ನಿಯನ್ನು ಕೊಂದರು. ಅವರು ತಮ್ಮ 21 ತುಂಡುಗಳನ್ನು ತೆಗೆದುಕೊಂಡು ಒಬ್ಬ ಅಮಾಯಕ ಬ್ರಾಹ್ಮಣನ ಕೊಲೆಯೊಂದಿಗೆ ತನ್ನ ತಂದೆಯ ಕೊಲೆಗೆ ಸೇಡು ತೀರಿಸಿಕೊಂಡನು. ಪರಶುರಾಮನು ಎಚ್ಚರಗೊಂಡು ತನ್ನ ತಂದೆಯ ರಕ್ತಸಿಕ್ತ ದೇಹವನ್ನು ನೋಡಿದಾಗ ಅವನು ದುಃಖಿತನಾಗಿದ್ದನು ಮಾತ್ರವಲ್ಲದೆ ಕೋಪಗೊಂಡನು. ಅವನು ಭೂಮಿಯನ್ನು ನೋಡಿ, ಈ ಭೂಮಿಯು ಧರ್ಮಕ್ಕೆ ಅರ್ಹವಾಗುವವರೆಗೂ ಆ ಕ್ಷತ್ರಿಯರನ್ನು 21 ಬಾರಿ ಕೊಲ್ಲುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ಅವನು ತನ್ನ ನೇಗಿಲನ್ನು ಎತ್ತಿ ಭಾರತದಾದ್ಯಂತ ಏಕಾಂಗಿಯಾಗಿ ಹೋದನು. ಧರ್ಮದ ನಿಯಮಗಳನ್ನು ಉಲ್ಲಂಘಿಸಿದ ಕ್ಷತ್ರಿಯರು ಎಲ್ಲೆಲ್ಲಿ ಕಂಡುಬಂದರೂ ಅವನು ನ್ಯಾಯವನ್ನು ನಾಶಮಾಡುವವನಾಗಿ ಮತ್ತು ಅಧರ್ಮವನ್ನು ಅಳಿಸಿಹಾಕಿದನು. ಅವನು ಕ್ಷತ್ರಿಯರನ್ನು 21 ಬಾರಿ ಕೊಂದನು. ಇದು ಕೇವಲ ವಿನಾಶವಲ್ಲ, ಸಮತೋಲನದ ಪುನಃಸ್ಥಾಪನೆಯಾಗಿತ್ತು. ರಾಜನು ಧರ್ಮದ ರಕ್ಷಕ ಮತ್ತು ಬ್ರಾಹ್ಮಣನು ಜ್ಞಾನದ ರಕ್ಷಕನಾಗಿರುವ ಈ ಭೂಮಿಯ ಮೇಲೆ ಅದೇ ವ್ಯವಸ್ಥೆಯನ್ನು ಪುನಃ ಸ್ಥಾಪಿಸಬೇಕೆಂದು ಪರಶುರಾಮ ಬಯಸಿದನು. ಅವನ ಗುರಿ ಶುದ್ಧ ಸಮಾಜವನ್ನು ಸ್ಥಾಪಿಸುವುದಾಗಿತ್ತು. ಮತ್ತು ಅವನ ಕೆಲಸ ಪೂರ್ಣಗೊಂಡಾಗ ಧರ್ಮ ಮತ್ತು ಅಧರ್ಮದ ನಡುವಿನ ಗೆರೆಯನ್ನು 21 ಬಾರಿ ಎಳೆದಾಗ ಅವನು ಯುದ್ಧವನ್ನು ತೊರೆದನು. ರಕ್ತಪಾತ ನಡೆದ ಅದೇ ಭೂಮಿಯ ಮೇಲೆ ಪರಶುರಾಮನು 21 ಯಾಗಗಳನ್ನು ಮಾಡಿದನು. ಅವನು ಭೂಮಿ, ಸಂಪತ್ತು ಮತ್ತು ಎಲ್ಲಾ ಹಕ್ಕುಗಳನ್ನು ಮಹರ್ಷಿ ಕಶ್ಯಪನಿಗೆ ಅರ್ಪಿಸಿದನು. ಮಹರ್ಷಿ ಕಶ್ಯಪ ಕಥೆ. ಬಿಲ್ಲಿನ ಶಬ್ದವು ಇಡೀ ಸಭೆಯನ್ನು ದಿಗ್ಭ್ರಮೆಗೊಳಿಸಿತು. ಆ ಶಬ್ದವು ಇಡೀ ದಿಕ್ಕನ್ನೇ ನಡುಗಿಸಿತು. ಆ ಶಬ್ದವು ಪರಶುರಾಮನು ತಪಸ್ಸಿನಲ್ಲಿದ್ದ ಮಹೇಂದ್ರ ಪರ್ವತವನ್ನು ತಲುಪಿತು. ಅವನ ಹೃದಯ ನಡುಗಿತು. ಶಿವ ಬಿಲ್ಲು ಮುರಿದಿದೆ, ಇದನ್ನು ಮಾಡಲು ಯಾರು ಧೈರ್ಯ ಮಾಡಿದರು ಎಂದು ಕೋಪದಿಂದ ಜನಕನ ಬಳಿಗೆ ಹೋದನು.
Ram Siya Ram Siya Ram Jai Jai Ram. Ram Siya Ram Jai Jai Ram.
धनुष की गूंज से।
ಅವನ ಕಾಂತಿಯುತ ಕಣ್ಣುಗಳು, ಭಾವುಕತೆಯಿಂದ ತುಂಬಿದ ಅವನ ಧ್ವನಿ ಇಡೀ ಸಭೆ ದಿಗ್ಭ್ರಮೆಗೊಂಡಿತು. ಆದರೆ ಅವನು ರಾಮನನ್ನು ನೋಡಿದಾಗ ಅವನ ನೋಟ ಸ್ಥಿರವಾಯಿತು. ರಾಮನು ಶಾಂತ ಮತ್ತು ಶಾಂತನಾಗಿದ್ದನು, ಆದರೆ ಒಳಗಿನಿಂದ ಶುದ್ಧ ಬೆಂಕಿ ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ಪರಶುರಾಮ್, ನೀನು ಶಿವನ ಬಿಲ್ಲನ್ನು ಮುರಿದಿದ್ದೀಯಾ ಎಂದು ಕೇಳಿದನು. ರಾಮ, ಇದು ಅಪರಾಧವಾಗಿದ್ದರೆ ನಾನು ಶಿಕ್ಷೆಗೆ ಸಿದ್ಧನಿದ್ದೇನೆ ಎಂದು ಹೇಳಿದನು. ಅವನ ಧ್ವನಿ, ಅವನ ನೋಟ, ಅವನ ಆತ್ಮವಿಶ್ವಾಸ ಪರಶುರಾಮನಿಗೆ ತಾನು ಸಾಮಾನ್ಯ ಯೋಧನಲ್ಲ ಎಂದು ಅರ್ಥವಾಯಿತು. ಅವನು ವಿಷ್ಣುವಾಗಿದ್ದನು, ಅದಕ್ಕಾಗಿ ಅವನು ಜನಿಸಿದನು. ಪರಶುರಾಮನ ಕೋಪವು ನಂಬಿಕೆಯಾಗಿ ಬದಲಾಯಿತು. ಅವನು, ಓ ರಾಮ, ಈಗ ನನ್ನ ಆಯುಧ ನಿನ್ನದು ಮತ್ತು ನನ್ನ ಆತ್ಮವಿಶ್ವಾಸವೂ ನಿನ್ನದೇ ಎಂದು ಹೇಳಿದನು. ಕೈಲಾಸ ಭಾರತ ಬಿಳಿ ಮಳೆಯೊಂದಿಗೆ ತಂಪಾದ ಶುದ್ಧ ಗಾಳಿಯೂ ಹರಿಯಿತು. ಬಾಗಿಲಲ್ಲಿ ಗಣೇಶನು ತನ್ನ ಗದೆಯನ್ನು ಕೈಯಲ್ಲಿ ಹಿಡಿದು ಕಣ್ಣು ಮುಚ್ಚಿ ಕಾವಲು ಕಾಯುತ್ತಿದ್ದನು. ದೂರದಲ್ಲಿ ಹಿಮಭರಿತ ಹಾದಿಯ ಮಂಜಿನಲ್ಲಿ ಪಶ್ಚಾತ್ತಾಪ ಪಡುವ ಯೋಧನ ಆಕೃತಿ ನಿಧಾನವಾಗಿ ಸ್ಪಷ್ಟವಾಗುತ್ತಿತ್ತು. ಅವರ ಭುಜದ ಮೇಲಿನ ಬಿಲ್ಲು, ಕೈಯಲ್ಲಿ ಕೊಳಲು ಮತ್ತು ಅವರ ಹೆಜ್ಜೆಗಳ ಪ್ರತಿಧ್ವನಿ ಪರ್ವತವನ್ನು ಸವಾಲು ಮಾಡುತ್ತಿರುವಂತೆ ತೋರುತ್ತಿತ್ತು. ಓ ಮಹಾಪುರುಷ, ನೀವು ದಾರಿಯನ್ನು ಮರೆತಂತೆ ತೋರುತ್ತಿದೆ. ಹೇಳಿ, ನೀವು ಎಲ್ಲಿಗೆ ಹೋಗಲು ಬಯಸುತ್ತೀರಿ ಎಂದು ಗಣೇಶನು ಕೇಳಿದನು. ನಾನು ನನ್ನ ಭಕ್ತ ಭಗವಾನ್ ಶಂಕರನನ್ನು ಭೇಟಿಯಾಗಲಿದ್ದೇನೆ. ನನಗೆ ಮಾರ್ಗದರ್ಶನ ನೀಡಿ. ಭಗವಾನ್ ಶಂಕರ್ ಆಳವಾದ ಧ್ಯಾನದಲ್ಲಿದ್ದಾರೆ. ಈ ಕ್ಷಣದಲ್ಲಿ ಯಾರೂ ಒಳಗೆ ಬರಬಾರದು ಎಂದು ಅವರು ಆಜ್ಞಾಪಿಸುತ್ತಾರೆ. ನನ್ನನ್ನು ತಡೆಯಲು ನೀವು ಯಾರು? ನಾನು ಗಣೇಶ್, ಶಿವ ಮತ್ತು ತಾಯಿ ಪಾರ್ವತಿಯ ಮಗ ಮತ್ತು ಈ ಬಾಗಿಲಿನ ರಕ್ಷಕ. ನಿಮ್ಮಂತಹ ವಿಚಿತ್ರ ಜೀವಿ ಭಗವಾನ್ ಶಂಕರನ ಮಗನಾಗಲು ಹೇಗೆ ಸಾಧ್ಯ? ನನ್ನ ದಾರಿಗೆ ಅಡ್ಡಿಯಾಗಬೇಡಿ. ನನ್ನ ತಾಯಿ ಮತ್ತು ತಂದೆಯನ್ನು ಪಾಲಿಸುವುದು ನನ್ನ ಕರ್ತವ್ಯ ಮತ್ತು ನಾನು ಯಾರಿಗೂ ಈ ನಿಯಮವನ್ನು ಮುರಿಯುವುದಿಲ್ಲ. ನಾನು ಭಗವಾನ್ ಶಂಕರ್ ಅವರ ನೆಚ್ಚಿನ ಶಿಷ್ಯ. ಗಣೇಶ್, ನನ್ನ ದಾರಿಗೆ ಅಡ್ಡಿಯಾಗಬೇಡ. ನನ್ನನ್ನು ಹೋಗಲು ಬಿಡಿ. ನಾನು ಹೆಸರಿನಿಂದ ತಿಳಿದಿಲ್ಲ, ನನ್ನ ಕರ್ತವ್ಯದಿಂದ ಮಾತ್ರ ಪರಿಚಿತ. ತನ್ನ ಗುರುತಿನಿಂದ ನಿಯಮಗಳನ್ನು ಮುರಿಯಲು ಬಯಸುವವನು ಧರ್ಮವನ್ನು ಅನುಸರಿಸುವುದಿಲ್ಲ, ಆದರೆ ದುರಹಂಕಾರವನ್ನು ಮಾತ್ರ ಅನುಸರಿಸುತ್ತಾನೆ. ದುರಹಂಕಾರ! ಅನ್ಯಾಯದ ಯೋಧರನ್ನು ಕೊಂದವನು ನಾನೇ ಎಂದು ನೀನು ನನಗೆ ಹೇಳಿದ್ದೀಯಾ? ನಾನು ತಾಯಿ ಪಾರ್ವತಿಯ ದೈವಿಕ ಮಗ, ಅವಳನ್ನು ಅವಳು ತನ್ನ ಕೈಗಳಿಂದ ಸೃಷ್ಟಿಸಿದಳು. ನೀವು ನಿಮ್ಮನ್ನು ಧರ್ಮ ರಕ್ಷಕ ಎಂದು ಕರೆದುಕೊಳ್ಳುತ್ತಿದ್ದರೆ ಮೊದಲು ಸಂಯಮದ ಪಾಠವನ್ನು ಕಲಿಯಿರಿ. ಗಣೇಶ್, ನನ್ನನ್ನು ನಿರ್ಣಯಿಸಬೇಡಿ. ನಾನು ಸಹಸ್ರಬಾಹುವಿನಂತಹ ಶಕ್ತಿಶಾಲಿ ವ್ಯಕ್ತಿಯನ್ನು ಸೋಲಿಸಿದ್ದೇನೆ. ನಿನಗೆ ಒಂದೇ ಒಂದು ದಾಳಿ ಸಾಕು. ನಾನು ಕೂಡ ದಾಳಿ ಮಾಡಬಹುದು, ಆದರೆ ನಾನು ಇನ್ನೂ ತಾಳ್ಮೆಯಿಂದಿದ್ದೇನೆ. ಆದರೆ ನೀನು ನನ್ನ ಶಕ್ತಿಯನ್ನು ನನಗೆ ಅನುಭವಿಸುವಂತೆ ಮಾಡಬೇಕು ಎಂದು ತೋರುತ್ತಿದೆ. ಓ ಮೂರ್ಖ ಹುಡುಗ, ನೀನು ನನ್ನ ದಾರಿಗೆ ಅಡ್ಡಿ ಮಾಡಿದ್ದೀಯ. ಈಗ ನಾನು ನಿನ್ನನ್ನು ಶಿಕ್ಷಿಸುತ್ತೇನೆ. ನನ್ನಂತಹ ಮಹಾನ್ ಯೋಧನ ದಾರಿಗೆ ಅಡ್ಡಿ ಮಾಡಲು ನಿನಗೆ ಎಷ್ಟು ಧೈರ್ಯ? ಇದು ನನ್ನ ಆಟವಾಗಿತ್ತು. ಇಂದಿನಿಂದ ಗಣೇಶನು ಒಂದು ಪಾತ್ರವನ್ನು ವಹಿಸುತ್ತಾನೆ ಮತ್ತು ಈ ಮುರಿದ ಭಾಗವು ಭವಿಷ್ಯದಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಇದು ಮಹಾಭಾರತದ ಅಡಿಪಾಯವಾಗಲಿದೆ. ಧರ್ಮ ಮತ್ತು ಅಧರ್ಮದ ರೇಖೆಗಳು ಮಸುಕಾಗಿದ್ದ ಯುಗ ಇದು. ಕ್ಷತ್ರಿಯ ಕುಲದಲ್ಲಿ ಹೊಸ ರಕ್ತ ಹರಿಯಿತು, ಆದರೆ ಯಾವುದೇ ನಿರ್ದೇಶನವಿರಲಿಲ್ಲ. ಮಹರ್ಷಿ ಪರಶುರಾಮರು ಯುದ್ಧಭೂಮಿಯನ್ನು ಬಿಡುವ ಮೂಲಕ ಯುಗಕ್ಕೆ ನಿರ್ದೇಶನ ನೀಡಲು ನಿರ್ಧರಿಸಿದರು. ಭವಿಷ್ಯದಲ್ಲಿ ನಿರ್ಣಾಯಕ ಪಾತ್ರ ವಹಿಸಬಹುದಾದ ಯೋಗ್ಯ ಜನರಿಗೆ ಶಸ್ತ್ರಾಸ್ತ್ರಗಳ ಅನಂತ ಜ್ಞಾನವನ್ನು ಹಸ್ತಾಂತರಿಸಲು ಅವರು ನಿರ್ಧರಿಸಿದರು. ಅವರ ಮೊದಲ ಮಹಾನ್ ಶಿಷ್ಯ ಗಂಗೆಯ ಮಗ ದೇವವ್ರತ ನಂತರ ಭೀಷ್ಮ ಪಿತಾಮಹ ಎಂದು ಕರೆಯಲ್ಪಟ್ಟನು. ಪರಶುರಾಮರು ಅವನಿಗೆ ಶಸ್ತ್ರಾಸ್ತ್ರಗಳನ್ನು ಬಳಸಲು ಕಲಿಸಿದ್ದಲ್ಲದೆ ಧರ್ಮ, ತ್ಯಾಗ ಮತ್ತು ಸ್ವಯಂ ನಿಯಂತ್ರಣವನ್ನು ಕಲಿಸಿದರು. ಭೀಷ್ಮನ ಮಹಾನ್ ಪ್ರತಿಜ್ಞೆ, ಅವನ ಜೀವನ ಪ್ರತಿಜ್ಞೆ ಎಲ್ಲವೂ ಪರಶುರಾಮನ ಫಲಿತಾಂಶ. ಅದೇ ಯುಗದಲ್ಲಿ ಮತ್ತೊಬ್ಬ ಯುವಕ ಜನಿಸಿದನು, ಕರ್ಣ. ಅವನು ಶೌರ್ಯದ ಪುರೋಹಿತನಾಗಿದ್ದನು, ಆದರೆ ಸಮಾಜದ ಗಡಿಗಳು ಅವನನ್ನು ಯೋಧನಾಗದಂತೆ ತಡೆಯುತ್ತಿದ್ದವು. ಕರ್ಣನು ಪರಶುರಾಮನಿಂದ ಕಲಿಯಲು ತಾನು ಬ್ರಾಹ್ಮಣನೆಂದು ಸುಳ್ಳು ಹೇಳಿದನು. ಪರಶುರಾಮನು ಅವನಿಗೆ ಬ್ರಹ್ಮಾಸ್ತ್ರ ಮತ್ತು ದೈವಿಕ ಆಯುಧಗಳ ಜ್ಞಾನವನ್ನು ಕಲಿಸಿದನು. ಆದರೆ ಒಂದು ದಿನ ವಿಷಪೂರಿತ ಕೀಟವೊಂದು ಕರ್ಣನ ಕಾಲಿಗೆ ಕಚ್ಚಿದಾಗ ನೋವಿನ ಹೊರತಾಗಿಯೂ ಅವನು ಪ್ರತಿಕ್ರಿಯಿಸಲಿಲ್ಲ. ಆಗ ಪರಶುರಾಮನಿಗೆ ತಾನು ಬ್ರಾಹ್ಮಣನಾಗಲು ಸಾಧ್ಯವಿಲ್ಲ ಎಂದು ಅರಿವಾಯಿತು. ಆ ಕ್ಷಣದಲ್ಲಿ ಕರ್ಣನು ತನ್ನ ಜೀವನದ ಅತ್ಯಂತ ದೊಡ್ಡ ಯುದ್ಧದಲ್ಲಿದ್ದಾಗ ಈ ದೈವಿಕ ಜ್ಞಾನವನ್ನು ಮರೆತುಬಿಡುತ್ತಾನೆ ಎಂದು ಪರಶುರಾಮನು ಶಪಿಸಿದನು. ಈ ಶಾಪವು ಕರ್ಣನ ಹಣೆಬರಹವನ್ನು ಮಾತ್ರವಲ್ಲದೆ ಇಡೀ ಮಹಾಭಾರತ ಯುದ್ಧದ ದಿಕ್ಕನ್ನು ಬದಲಾಯಿಸಿತು. ಪರಶುರಾಮರು ಸ್ವತಃ ಈ ಯುದ್ಧಕ್ಕೆ ಪ್ರವೇಶಿಸಲಿಲ್ಲ. ಈ ಬಾರಿ ಯುದ್ಧ ಮಾಡುವುದು ಅವರ ಗುರಿಯಾಗಿರಲಿಲ್ಲ, ಬದಲಾಗಿ ಒಂದು ಯುಗವನ್ನು ಸೃಷ್ಟಿಸುವುದು ಅವರ ಗುರಿಯಾಗಿತ್ತು. ಅವರು ತಮ್ಮ ಶಿಷ್ಯರಾದ ಭೀಷ್ಮ, ಕರ್ಣ ಮತ್ತು ದ್ರೋಣರಿಗೆ ಮತ್ತು ಅವರ ಮೂಲಕ ಸದಾಚಾರ ಮತ್ತು ಅಧರ್ಮದ ಬಗ್ಗೆ ತರಬೇತಿ ನೀಡಿದರು. ಇಂದಿಗೂ ಸಹ ಅವನು ಮಹೀಂದ್ರ ಪರ್ವತದ ಮೇಲೆ ಧ್ಯಾನ ಮಾಡುತ್ತಿದ್ದಾನೆ. ಅಲ್ಲಿ ಸಮಯ ಇನ್ನೂ ಇದೆ ಮತ್ತು ಅವನೊಳಗೆ ಬೆಂಕಿ ಉರಿಯುತ್ತಿದೆ. ಕಲಿಯುಗವು ತನ್ನ ಉತ್ತುಂಗವನ್ನು ತಲುಪಿದಾಗ ಮತ್ತು ಅಧರ್ಮವು ಎಲ್ಲೆಡೆ ಹರಡಿದಾಗ ವಿಷ್ಣು ಕಲ್ಕಿ ಅವತಾರದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಮತ್ತು ಪರಶುರಾಮನು ಶಿವನಿಂದ ಪಡೆದ ಎಲ್ಲಾ ದೈವಿಕ ಆಯುಧಗಳು ಮತ್ತು ಜ್ಞಾನವನ್ನು ಅವನಿಗೆ ನೀಡುತ್ತಾನೆ ಎಂದು ನಂಬಲಾಗಿದೆ. ಅವರು ಗುರುಗಳಾಗುವುದು ಮಾತ್ರವಲ್ಲದೆ ಕಲಿಯುಗದ ಕತ್ತಲೆಯನ್ನು ಜಯಿಸಿ ಸತ್ಯ, ಶಾಂತಿ ಮತ್ತು ಸಮತೋಲನವನ್ನು ಸ್ಥಾಪಿಸುವ ಆ ಕೊನೆಯ ಸದಾಚಾರದ ಜ್ವಾಲೆಯ ಕಿಡಿಯೂ ಆಗಿರುತ್ತಾರೆ. ಆದರೆ ಪರಶುರಾಮನ ಕಥೆ ಇಲ್ಲಿಗೆ ಮುಗಿಯಲಿಲ್ಲ.
ಮುಂದಿನ ಕರೆಗಾಗಿ ನಾವು ಕಾಯಬೇಕಾಗಿದೆ. ನಿಮಗೆ ನಾವು ಕೃತಜ್ಞರಾಗಿರುತ್ತೇವೆ. ನಿಮಗೆ ಯಾವ ಭಾಗ ಹೆಚ್ಚು ಇಷ್ಟವಾಯಿತು ಎಂದು ನಮಗೆ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ ಚಂದಾದಾರರಾಗಿ. ಇದರಿಂದ ಇಂತಹ ಆಸಕ್ತಿದಾಯಕ ಕಥೆಗಳು ನಿಮ್ಮನ್ನು ತಲುಪುತ್ತವೆ.